Hi friends, hello, welcome back to my channel. ಇಲ್ಲಿ ನೋಡಿ, ಹ್ಯಾಪಿ ಮಕರ ಸಂಕ್ರಾಂತಿ. ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ಇಲ್ಲಿ ನೋಡಿ, ಇಲ್ಲಿ ಕಡಲೆಕಾಯಿ ಇಟ್ಟಿದ್ದೀನಿ, ಇಲ್ಲಿ ಈ ಕಡೆ ಪೊಂಗಲ್ಗೆ ಇಟ್ಟಿದ್ದೀನಿ. ಇನ್ನು ಕುಂಬಳಕಾಯಿ ಎಲ್ಲ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು. ನಾವು ಸೂರ್ಯನ ಪೂಜೆಗೆ ಪೊಂಗಲ್ಲು, ಆಮೇಲೆ ಕುಂಬಳಕಾಯಿ, ಮಾಮೂಲಿನ ಕಡಲೆಕಾಯಿ, ಗೆಣಸು ಇವೆಲ್ಲ ಇಟ್ಬಿಟ್ಟು, ಕಬ್ಬೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಇಲ್ಲಿ ಇದ್ಕಿದ ಬೇಳೆ ಸಾರಿಗೆಲ್ಲ ರೆಡಿ ಮಾಡಿಕೊಂಡಿದ್ದೀನಿ, ಸ್ವಲ್ಪ ಎಲ್ಲ ರೆಡಿ ಮಾಡಿಕೊಂಡಿದ್ದೀನಿ, ಮಿಕ್ಸಿಗೆ ಹಾಕ್ಕೊಬೇಕು. ಇಲ್ಲಿ ಇದು ಕೊಬ್ಬರಿ ಸಣ್ಣ ಸಣ್ಣ ಕಟ್ ಮಾಡಿಕೊಂಡು, ಒಂದು ನಿಮಿಷ, ಕೊಬ್ಬರಿ ಸಣ್ಣ ಸಣ್ಣ ಕಟ್ ಮಾಡಿಕೊಂಡು ಇಲ್ಲಿ ಹಂಗೆ ಒಂದು ರೌಂಡ್ ತುರಿಯೋಕೆ ಹಾಕಿದ್ದೀನಿ. ಏಲಕ್ಕಿನೂ ಕೊಬ್ಬರಿ ಎರಡು ಹಾಕಿದ್ದೀನಿ ಇದರಲ್ಲಿ. ಪೊಂಗಲ್ಗೆ ಹಂಗೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತುರ್ಕೊಂಡು ಕುತ್ಕೊಂಡ್ರೆ ಲೇಟ್ ಆಗುತ್ತೆ, ಅದಕ್ಕೆ ಇಟ್ಟಿದ್ದೀನಿ. ಈ ಕಡೆ ಇಲ್ಲಿ ಹಾಲು ಕಾಯ್ಸೋಕೆ ಇಟ್ಟಿದ್ದೀನಿ. ಪೊಂಗಲ್ ಸ್ವಲ್ಪ ಹಾಲು ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಇದು ನಮ್ಮದು ಅಯ್ಯಪ್ಪ ಸ್ವಾಮಿ ಪೊಂಗಲ್ ಬರುತ್ತಲ್ಲ, ಆ ಥರ ಟೇಸ್ಟ್ ಬರುತ್ತೆ. ಒಬ್ರೊಬ್ರು ಹಾಕ್ತಾರೆ, ಒಬ್ರೊಬ್ರು ಹಾಕಲ್ಲ ಹಾಲು. ಅದಕ್ಕೆ ಇಲ್ಲಿ ಹೆಸರು ಬೇಳೆನೂ ಅಕ್ಕಿ ಹಾಕ್ಬಿಟ್ಟು ಬೇಯಿಸ್ಕೊಂಡು ಒಂದು ಸ್ವಲ್ಪ ಲೈಟಾಗಿ ಒಂಚೂರು ಅರಿಶಿನ ಹಾಕಿ ಬೇಯಿಸಿ ಇಕ್ಕೊತಾ ಇದ್ದೀನಿ. ಈ ಕಡೆ ಇನ್ನು ಕಡಲೆಕಾಯಿ ಬೇಯ್ತಾ ಇದೆ. ಇದಾಗಿದ ತಕ್ಷಣ, ಇದು ಇಳಿಸಿದ ತಕ್ಷಣ ಸಾರಿಗೆ ಇಟ್ಕೊಂಡ್ಬಿಟ್ರೆ ಆಮೇಲೆ ಮತ್ತೆ ರೈಸು ಪೂರಿಗೆಲ್ಲ ಇದು ಮಾಡ್ಕೊಬೇಕು, ಪೂರಿಗೆ ಹಿಟ್ಟು ಕಲಸಿಕ್ಕೊಬೇಕು. ಇವತ್ತಿಂದ ಅಡುಗೆ ಇಷ್ಟೇ. ಇದ್ಕಿದ ಬೇಳೆ ಸಾರು, ರೈಸು, ಪೂರಿ, ಆಮೇಲೆ ಮಾಮೂಲಿ ಪೊಂಗಲ್ಲು, ಇದು ಕಡಲೆಕಾಯಿ ಗೆಣಸು ಎಲ್ಲ ಬೇಯಿಸಿಟ್ಟಿರ್ತೀವಲ್ಲ, ಇಷ್ಟೇ ಸಿಂಪಲಾಗಿ ನಾವು ಮಾಡೋದು. ಅದು ಇನ್ನೊಂದು ಕುಂಬಳಕಾಯಿ ಪಲ್ಯ ಅಷ್ಟೇ, ಇಷ್ಟು ಮಾಡ್ತೀವಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಬೆಲ್ಲನ ಕರಗಿಸಿಕೊಂಡಿದ್ದೀನಿ. ಈಗ ಪೊಂಗಲ್ ಇದಾಗಿದೆ, 2 ವಿಷಿಲ್ ಹಾಕಿದೆ, ಫುಲ್ ನುಣ್ಣಕ್ಕಾಗ್ಬಿಟ್ಟಿದೆ. ಇಲ್ಲಿ ಕುಕ್ಕರಲ್ಲಿ ಬೇಯಿಸಿಕೊಂಡಿದ್ನಲ್ಲ, ಅದು ನುಣ್ಣಕ್ಕಾಗ್ಬಿಟ್ಟಿದೆ. ಈಗ ಕರಗಿಸಿರೋ ನೀರು ಇದ್ರಲ್ಲಿ ಹಾಕ್ಕೊತೀನಿ. ಬೇಡ, ಈ ಕಡೆ ಇಟ್ಕೊಂಡ್ಬಿಡೋಣ. ಇಲ್ಲಿ ಏನಕ್ಕೆ ನಾನು ಬೆಲ್ಲ ಕರಗಿಸಿಕೊಂಡಿದ್ದೀನಿ ಅಂತಂದರೆ, ಇದರಲ್ಲೆಲ್ಲ ಕಲ್ಲುಗಳೆಲ್ಲ ಜಾಸ್ತಿ ಇರುತ್ತಲ್ಲ, ಅದಕ್ಕೆ ಕರಗಿಸಿಟ್ಕೊಂಡಿದ್ದೀನಿ. ನೋಡಿ ಎಷ್ಟಿದೆ ಇದರಲ್ಲಿ, ನೋಡಿ ಇದರಲ್ಲಿ ಕಾಣಿಸ್ತಿದೆ ಅನ್ಸುತ್ತೆ ನಿಮಗೆ, ಜಾಲರಿ ಸಣ್ಣ ಸಣ್ಣ ಕಲ್ಲುಗಳಿದೆ. ಅದಕ್ಕೆ ಬೆಲ್ಲ ಯಾವತ್ತೇ ಆಗಲಿ ಕರಗಿಸಿ ಹಾಕ್ಕೊಬೇಕು. ಬಿಸಿ ಇದೆ ಅಮ್ಮ, ಮುಟ್ಬೇಡ. ಇಲ್ಲಿ ನೋಡಿ ಈ ಥರ ಹಾಕೊಂಡು ಇದು ಮತ್ತೆ ಇದೊಂದು 2 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಈಗ ಅದು ಏಲಕ್ಕಿನೂ ಆಮೇಲೆ ಇದು ಕೊಬ್ಬರಿ ತುರ್ದಿ ಒಂದು ರೌಂಡ್ ಹಾಕೊಂಡಿದ್ನಲ್ಲ ಮಿಕ್ಸಿಗೆ, ಅದನ್ನು ಹಾಕ್ಕೊಳ್ಳೋದಷ್ಟೇ. ಸೇಮ್ ನಮ್ಮದು ಇದು ಏನಪ್ಪ ಅಯ್ಯಪ್ಪ ಸ್ವಾಮಿ ಪೊಂಗಲ್ ಬರುತ್ತಲ್ಲ, ಆ ಥರ ಬರುತ್ತೆ. ಇಲ್ಲಿ ನೋಡಿ, ಇದಕ್ಕೆ ಸ್ವಲ್ಪ ಹಾಲು, ಅಷ್ಟು ಹಾಕಿಟ್ಕೊಂಡು ಒಂದು 5 ನಿಮಿಷ ಕುದಿ ಬಂದರೆ ಸಾಕು. ಸ್ವಲ್ಪ ಒಂದು 5-10 ನಿಮಿಷ ಬೇಯಿಸ್ಕೊಂಡ್ರೆ ಪೊಂಗಲ್ ಎಷ್ಟು ನುಣ್ಣಕ್ಕಿರುತ್ತೋ ಅಷ್ಟು ಸೂಪರಾಗಿರುತ್ತೆ ಫ್ರೆಂಡ್ಸ್ ಇದು. ಲಾಸ್ಟಲ್ಲಿ ಇದು ಕೊಬ್ಬರಿನೂ ಆಮೇಲೆ ಏಲಕ್ಕಿ ಹಾಕ್ಕೊಂಡ್ರೆ ಸಾಕು. ನಾನು ಇದಕ್ಕೆ ಏನಕ್ಕೆ ಅರಶಿನ ಹಾಕ್ಕೊಂಡಿದ್ದೀನಿ ಅಂತಂದರೆ ಸ್ವಲ್ಪ ಕಲರ್ ಇರುತ್ತಲ್ಲ, ಚೆನ್ನಾಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಳ್ಳೋದು. ನೋಡಿ, ಇದೊಂದು 5 ನಿಮಿಷ ಹಿಂಗೆ ಬೆಂದರೆ ಸಾಕು. ದೂರ ಇದು ಬೇಯ್ತಾ ಇರಲಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಕಡಲೆಕಾಯಿ, ಗೆಣಸು, ಅವರೆಕಾಯಿ ಎಲ್ಲ ಬೇಯಿಸಿಟ್ಟಿರೋದು. ಇಲ್ಲಿ ಪೊಂಗಲ್ ಆಗಿದೆ ಆಲ್ರೆಡಿ. ಇಲ್ಲಿ ತುಪ್ಪ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ, ಸಾರಿ ಗೋಡಂಬಿ ದ್ರಾಕ್ಷಿ ಒಗ್ಗರಣೆಗೆ ಹಾಕೋಣ ಅಂತ ಅಂದ್ಬಿಟ್ಟು. ಈಗ ಇಲ್ಲಿ ತುಪ್ಪ ಹಾಕ್ತಿದೆ, ಕಾಯ್ತಾ ಇದೆ. ಇನ್ನು ಇದ್ಕಿದ ಬೇಳೆ ಸಾರಿಗೆ ರೆಡಿ ಮಾಡ್ಕೊಬೇಕು. ಇದು ಅನ್ನ ಆಗಿದ ತಕ್ಷಣ ಈ ಕಡೆ ಒಂದು ಇಟ್ಬಿಟ್ಟು ಈ ಕಡೆ ಇದ್ಕಿದ ಬೇಳೆ ಸಾರಿಗೆ ಇಟ್ಕೊಂಡ್ರೆ ಆಗುತ್ತೆ. ನಿಮ್ಮ ಮನೆಯಲ್ಲಿ ಏನೇನು ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ. ಕೈಗೆ ಯಾವ ಇದೆ. ನಮ್ಮ ಮನೆಯವ್ರು ಇನ್ನು ಅಲ್ಲಿ ಆ ಕಡೆ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಾನು ಈ ಕಡೆ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಇದು ಅಡುಗೆ ಆಗಿದ ತಕ್ಷಣ ಎಲ್ಲ ರೆಡಿ ಮಾಡ್ಕೊಳ್ಳೋದು. ಪಾವಲ್ ಹಾಕ್ಕೊಂಬೇಡ, ಕೈಯಲ್ಲಿ ಹಾಕು ಸಾಕು. ಇಲ್ಲಿ ನೋಡಿ, ಇದಾಗಿದೆ ಅಲ್ಲ, ಈಗ ಇದು ಹಾಕ್ಕೊಂಡು ಇದು ನೋಡಿ, ಇದು ದ್ರಾಕ್ಷಿ, ಇದು ರೌಂಡ್ ರೌಂಡಿಗೆ ಬರುತ್ತಲ್ವ, ಇದು ಫುಲ್ಲು ಒಂಥರ ಉಬ್ಕೊಳ್ಳೋಂಗೆ ಆಗತ್ತಲ್ಲ, ನನಗೆ ಆ ಥರ ಬಂದರೆ ಇಷ್ಟ ಆಗುತ್ತೆ. ಎಷ್ಟು ಚೆನ್ನಾಗಿ ಉಬ್ಬುತ್ತೆ ನೋಡಿ, ಒಂಥರ ಇದ್ರ ಥರ ಬರುತ್ತೆ, ವಾಟರ್ ಬಲೂನ್ ಥರ. ಇಲ್ಲಿ ನೋಡಿ, ಬುಡ್ಡು ಬುಡ್ಡಕ್ಕೆ ಆಗ್ಬಿಡುತ್ತೆ ಚೆನ್ನಾಗಿ. ಅಷ್ಟೇ, ಇದು ಒಗ್ಗರಣೆಗೆ ಹಾಕ್ಕೊಂಡು ಇದು ಅನ್ನ ಆಗಿದ ತಕ್ಷಣ ಆವಾಗಲೇ ನೀರು ನೀರಾಗಿತ್ತಲ್ವ ಪೊಂಗಲ್ ನೋಡಿ, ಹಾಗೆ ಇಳಿಸು ಒಂದು 5 ನಿಮಿಷಕ್ಕೆ ಎಷ್ಟು ಗಟ್ಟಿ ಆಗೋಗಿದೆ ನೋಡಿ. ಹಾಕಿದ್ದು ಇದು ಮತ್ತೆ ಕ್ವಾಂಟಿಟಿನೂ ಜಾಸ್ತಿ ಆಗ್ಬಿಡುತ್ತೆ ಇದು ಪೊಂಗಲ್ಲು. ಎಷ್ಟೇ ನಾವು ಕಮ್ಮಿಯಾಗಿ ಇದು ಮಾಡಿದ್ರು ಕ್ವಾಂಟಿಟಿ ಜಾಸ್ತಿ ಆಗ್ಬಿಡುತ್ತೆ. ಆಗತ್ತೆ ನಮ್ಮ ಲೇಬರ್ಸ್ಗಳಿಗೆಲ್ಲ ಕೊಡೋಕ್ಕೆ ಸರಿ ಹೋಗುತ್ತೆ. ಸ್ವೀಟ್ ಯಾರೂ ತಿನ್ನಲ್ಲ ಅಂತ ಅರ್ಧ ಪಾವ್ ಹಾಕಿದ್ದೆ. ಅರ್ಧ ಪಾವ್ ಹಾಕಿದ್ರೂ ಅಷ್ಟಾಗಿದೆ ನೋಡಿ.
ನನ್ನ ಮಗಳು ಪೊಂಗಲ್ ಅಂತ ಅಂದಿದ ತಕ್ಷಣ ಫುಲ್ ಖುಷಿ ಆಗೋದ್ಲು. ಏನು ಪೊಂಗಲಮ್ಮ ಅಂತ ಕೇಳಿದ್ಲು. ಖಾರ ಪೊಂಗಲ್ ಅಂದಿದ್ದು. ಖಾರ ಪೊಂಗಲ್, ಖಾರ ಪೊಂಗಲ್ ಅಂದರೆ ಸ್ವಲ್ಪ ಅವಳು ಆಗಲ್ಲ, ಅವಳಿಗೆ ದೂರನೇ ಇರ್ತಾಳೆ. ಸ್ವೀಟ್ ಪೊಂಗಲ್ ಆದರೆ ತಿಂತಾಳೆ. ಬೆಳಗ್ಗೆ ಇನ್ನು ಹೋಟ್ಲುಗಳಲ್ಲಿ ಇಡ್ಲಿ ತರಿಸ್ಕೊಂಡ್ಬಿಟ್ವಿ, ಇಡ್ಲಿನೂ ದೋಸೆ. ಲೇಟ್ ಆಗುತ್ತೆ ಇನ್ನು ಪೂಜೆಗಳಿಗೆ ಅಂತ ಅಂದ್ಬಿಟ್ಟು ಒಂದೇ ಸತಿ ಅಡುಗೆಗಳು ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ತರಿಸ್ಕೊಂಡ್ವಿ. ಇಲ್ಲ ಆಯಿತು, ಪೊಂಗಲ್ ಆಯಿತು. ಏನು
ಕಲ್ಲ.
ಏನಾಗಿದೆ? ಕುಂಕುಮದ ಬಿಡೋದೆಲ್ಲ
ಇದು ಇದು ಕಪ್ಪು.
ಏನಿಲ್ಲ, ದೀಪಗಳಿಟ್ಟಿರ್ತೀವಿ ಬ್ರಷ್ ಹಾಕೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಇದೆ ಲಕ್ಷ್ಮೀದು ಬೆಳ್ಳಿದು. ಆ ಫೋಟೋಗಳಲ್ಲಿ ಸರಿಯಾಗಿ ಕಾಣಿಸ್ತಿತ್ತೋ ಇಲ್ಲೋ ಗೊತ್ತಿಲ್ಲ ನಿಮಗೆ. ಆ ವಿಡಿಯೋ ಮಾಡಿದಾಗ ಇಲ್ಲಿ ನೋಡಿ, ಇದೆ. ಇದು ಎಷ್ಟು ಗ್ರಾಮ್ ಇದೆ? 3.5 ಗ್ರಾಮ, 4 ಗ್ರಾಮ ಇದೆ. ಎಷ್ಟು ಇನ್ನೂ ಜಾಸ್ತಿನೇ ಇದೆ. ಏ ಇಲ್ಲ ಇಲ್ಲ, 3.5 ಗ್ರಾಮ್ ಅಲ್ಲ, ಸಾರಿ ಸಾರಿ, 4,000ನ 3,500ನ ಕೊಟ್ಟಿದ್ದು. ಗ್ರಾಮ್ ಎಷ್ಟು ಮರ್ತೋಗಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ವರಮಹಾಲಕ್ಷ್ಮಿ ಪೂಜೆಗೆ ಅಂತಲೇ ತೊಗೊಂಡಿದ್ದು. ಇದು ಎಲ್ಲ ಕುಂಕುಮ ಎಲ್ಲ ಇಟ್ಟು ಇಟ್ಟು ಅಲ್ಲಲ್ಲಿ ಅಲ್ಲಲ್ಲಿ ಫುಲ್ ಕುಂಕುಮ ಆಗ್ಬಿಟ್ಟಿದೆ ನೋಡಿ. ಅದಕ್ಕೆ ಹೆಂಗೆ ತೊಳೆಯೋದು ಅಂದ್ಬಿಟ್ಟು ಡಿಸೈನು ಜಾಸ್ತಿ ಇದೆ, ತಾವರೆ ಹೂವು ಎಲ್ಲ ಇದೆಯಲ್ವಾ, ನೋಡಬೇಕು. ಇದು ಒಂದು ಬ್ರಷ್ ತೊಗೊಂಬಂದ್ಬಿಟ್ಟು ಉಜ್ಜಿ ಇದು ಹೊಸ ಬ್ರಷ್ ತಂದ್ಬಿಟ್ಟು ಇಟ್ಕೊಬೇಕು. ಈ ಕಡೆ ಇನ್ನು ಸಾರಿಗೆ ರೆಡಿ ಮಾಡ್ಕೊಂಡ್ಬಿಡ್ತೀನಿ, ಮಸಾಲೆ ರೆಡಿ ಮಾಡ್ಕೊಂಬಿಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ರೈಸ್ ಆಗಿದೆ. ಈಗ ಇಕ್ಕಿದ ಬೇಳೆ ಸಾರಿಗೆ ಇದು ಹಾಕ್ಕೊಂಡಿದ್ದೀನಿ, ಒಗ್ಗರಣೆಗೆ ಹಾಕೊಂಡ್ಬಿಟ್ಟಿದ್ದೀನಿ ಆಲ್ರೆಡಿ. ಮಸಾಲೆನೂ ರುಬ್ಬಿದ್ದಾಗಿದೆ. ಇದಕ್ಕೇನೊಂಚೂರು ಅರಿಶಿನ ಉಪ್ಪು ಹಾಕ್ಕೊತಾ ಇದ್ದೀನಿ. ಸಾಲ್ಟ್ ಎಷ್ಟು ಬೇಕೋ ಅಷ್ಟು. ಈಗ ರುಬ್ಬಿಟ್ಕೊಂಡಿರೋದು ಮಸಾಲೆ ಮಾಮೂಲಿ ಇನ್ನೆಲ್ಲರಿಗೂ ಗೊತ್ತಿರುತ್ತಲ್ವಾ ಮಸಾಲೆಗಳು, ಅದೇ ಸೇಮ್ ಮಸಾಲೆನೇ. ಚಕ್ಕೆ, ಲವಂಗ, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಇದು ಧನಿಯಾ ಪುಡಿ, ಖಾರದ ಪುಡಿ. ಕರಿಬೇವು ರುಬ್ತಾ ಇದ್ದೆ ನನ್ನ ಮಗ್ಳಿಗೆ ನೋಡಿ, ಕರಿಬೇವು ರುಬ್ಬೇಕಂತೆ. ಇಷ್ಟೇ ಚಕ್ಕೆ, ಲವಂಗ, ಶುಂಠಿ. ನಾನು ಇದ್ರಲ್ಲಿ ಒಂಚೂರು ಗಸಗಸೆನೂ ಹುರ್ಗಡ್ಡೆ ಹಾಕ್ಕೊಂಡಿದ್ದೀನಿ, ಗಟ್ಟಿ ಬರುತ್ತೆ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ತುಂಬ ಜನ ಹಾಕ್ತಾರೆ ಸಾರು ಗಟ್ಟಿ ಬರಲಿ ಅಂತ ಅಂದ್ಬಿಟ್ಟು. ಗೋಡಂಬಿನೂ ಹಾಕಿ ರುಬ್ಬಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ ಇದಕ್ಕೆ. ಸಣ್ಣ ಸಣ್ಣಕ್ಕೆ ಇಲ್ಲ ಆಲೂಗಡ್ಡೆ ಕಟ್ ಮಾಡಿದ್ದೀನಿ, ಪೂರಿಗೆ ಚೆನ್ನಾಗಿರುತ್ತಲ್ಲ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ. ಇನ್ನು ಇದಾಗಿದ ತಕ್ಷಣ ಪೂರಿ ಒಂದು ಸುಟ್ಬಿಟ್ರೆ ಇನ್ನು ಪೂಜೆ ಮಾಡಿ ಊಟ ಮಾಡೋದಷ್ಟೇ. ಇನ್ನು ನೋಡಿ ಇಷ್ಟೇ ಕಾಳು ಮಾತ್ರ ಈ ಸತಿ ಸೂಪರ್ ಆಗಿದೆ ಫ್ರೆಂಡ್ಸ್. ಯಶವಂತಪುರದಲ್ಲಿ ತಂದಿದ್ರು ನನ್ನ ತಮ್ಮ, ನಮ್ಮ ನಾದಿನಿಯವರ ಮಗ ತಂದಿದ್ರು, ತರಿಸಿದ್ದೆ. ಇನ್ನು ಮದುವೆಗೆ ಅವನೇನೋ ಶಾಪಿಂಗ್ ಮಾಡಬೇಕು ಅಂತ ಹೋಗಿದ್ರೆ ಹಂಗೆ ಯಶವಂತಪುರದಲ್ಲೇ ತಂದ್ಬಿಡಪ್ಪ ಅಂತಂದರೆ ತಂದಿದ್ದ. ಸಖತ್ತಾಗಿದೆ ಕಾಳು ಮಾತ್ರ, ದಪ್ಪ ದಪ್ಪ ಕಾಳು ಚೆನ್ನಾಗಿತ್ತು. ಈ ನಡುವೆ ಕಾಳುಗಳು ಚೆನ್ನಾಗೇ ಇರ್ತಾ ಇರಲಿಲ್ಲ, ಈಗ ಈ ಸತಿ ಸಖತ್ತಾಗಿದೆ ನೋಡಿ. ಇಷ್ಟೇ ಕುಂಬಳಕಾಯಿ ಪಲ್ಯನೂ ಆಗಿದೆ ಇಲ್ಲಿ. ಪೂರಿ ಒಂದು ಹಾಕೊಂಡ್ಬಿಟ್ರೆ ಸಾಕು. ಇದಕ್ಕೊಂದು ಒಂದು ವಿಷಿಲ್ ಎರಡು ವಿಷಿಲ್ ಹಾಕಿದ್ರೆ ಸಾಕು, ಬೆಂದೋಗುತ್ತೆ. ಕುಕ್ಕರಲ್ಲಾದರೆ ಬೇಗ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು ಹಬ್ಬದ ಟೈಮಲ್ಲಿ ಪಟ ಪಟ ಅಂತ ಕುಕ್ಕರಲ್ಲೇ ಮಾಡ್ಬಿಡ್ತೀನಿ. ರೈಸ್ ಮಾತ್ರನೇ ನಾನು ಇದರಲ್ಲಿ ಇಡೋದು, ಪಾತ್ರೆನಲ್ಲಿ ಇಡೋದು. ಇದನ್ನು ಕಡಲೆಕಾಯಿ, ಅವರೆಕಾಯಿ, ಗೆಣಸು ಎಲ್ಲ ಇದರಲ್ಲೇ ಬೇಯಿಸ್ಕೊಂಡಿದ್ದು. ಪೊಂಗಲ್ಲು ಅಷ್ಟೇ ಇದರಲ್ಲೇ ಮಾಡಿದ್ದು, ನೋಡಿದ್ರಲ್ಲ ಕುಕ್ಕರಲ್ಲಿ ಮಾಡಿದ್ದು. ಇನ್ನು ಪೂಜೆ ಒಂದು ಆಗ್ಬಿಟ್ರೆ ಸಾಕು. ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ಇದ್ಕಿದ ಬೇಳೆ ಸಾರು ಆಯಿತು. ಇಲ್ಲಿ ನೋಡಿ ಇದ್ಕಿದ ಬೇಳೆ ಸಾರು ಆಗಿದೆ. ಈಗ ಪೂರಿಗೆ ಹಾಕ್ಕೊಬೇಕು. ಮಾಡಿದೆ ಚಪಾತಿ ಬೇಕಾದ್ರೆ ನೈಟಿಗೆ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು, ಯಾವಾಗಲೂ ಚಪಾತಿ ಮಾಡ್ತಾ ಇರ್ತೀವಲ್ವ, ಅದಕ್ಕೆ ಸರಿ ಪೂರಿ ಮಾಡೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಪೂರಿಗೆ ಹಾಕಿದ್ದೀವಿ. ಇದಕ್ಕೆ ದೋಸೆನೂ ಮಾಡ್ತಾರೆ, ಈ ತಮಿಳವರೆಲ್ಲ ದೋಸೆನೂ ಮಾಡ್ತಾರೆ. ಇದ್ಕಿದ ಬೇಳೆ ಸಾರು ಮಾಡಿ ದೋಸೆನೂ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ಇಷ್ಟು ಮಾಡ್ತಾರೆ. ಇದು ಕುಂಬಳಕಾಯಿ ಪಲ್ಯ, ಅನ್ನ, ಸಾರು, ಆಮೇಲೆ ಇದು ಪೊಂಗಲ್ಲು, ಅವರೆಕಾಯಿ ಕಡಲೆಕಾಯಿ ಎಲ್ಲ ಬೇಯಿಸ್ಬಿಟ್ಟು ಇಷ್ಟು ಮಾಡೋದಷ್ಟೇ. ಈ ಸೂರ್ಯನ ಪೂಜೆಗೆ ಇವೆಲ್ಲ ಇಟ್ಬಿಟ್ಟು ಪೂಜೆ ಮಾಡೋದು. ಏ ಅಮ್ಮ ಹೂವು ಮುಡ್ಕೊ. ಏನು ಫ್ರೆಂಡ್ಸ್, ಹೂವು ರೇಟ್ ನೋಡಿದ್ರೆ ಅಷ್ಟೊಂದು ಆಗ್ಬಿಟ್ಟಿದೆ. ಮಲ್ಲಿಗೆ ಹೂವು ಮೊಳ 100 ರೂಪಾಯಿ ಅಂತೆ. ಕನಕಾಂಬ್ರ ಎಷ್ಟು?
120.
120 ರೂಪಾಯಿ ಅಂತೆ. ಕಡಲೆಕಾಯಿ ಎಷ್ಟು ಕೊಟ್ಟಿದ್ದೇನೆ ನೀನು?
100 ರೂಪಾಯಿ.
ಕೆ ಜಿನಾ? ಕೆ ಜಿ 100 ರೂಪಾಯಾ?
ಹಾಂ.
ನಾಟಿದು
ನಾಟಿದು ಅಷ್ಟೇ 100.
ಎಣ್ಣೆ ಇನ್ನೊಂಚೂರು ಕಾಯಬೇಕಿತ್ತು. ಹಾಕು ಬುಡ್ಕೊಂಡಮ್ಮ, ಅಲ್ಲಿ ಏರ್ಪಿನ್ ಇದೆ ನೋಡಿ ಬಾಕ್ಸಲ್ಲಿ.
ಅಯ್ಯ ನಿನ್ನ ನನ್ನ ಮಗಳು ಬೆಳಗ್ಗೆಯಿಂದ ಹೆಲ್ಪ್ ಮಾಡ್ತಾನೆ ಅವಳೆ. ಅದಕ್ಕೆ ಅವರಪ್ಪ ಸರ್ಪ್ರೈಸ್ ಸ್ಟ್ರಾಬೆರಿ ತಂದವ್ರೆ, ಅಮ್ಮ ಅವಳಿಗೆ ಇಷ್ಟ ಅಂತ ಅಂದ್ಬಿಟ್ಟು. ಎತ್ ಮಡಗ್ಬಿಟ್ಟಿದ್ದೆ ಬೆಳಗ್ಗೆನೆ ತಂದಾಗ, ಇವಾಗ ಕಾಣಿಸ್ಬಿಡುತ್ತೆ ಅವಳಿಗೆ. ನನ್ನ ಮಗಳಿಗೆ ಪೂರಿ ಉಬ್ಬು ಬಂದರೆ ಅವಳಿಗೆ ಇಷ್ಟ. ನಮ್ಮನೆಯವ್ರಿಗೆ ಅವ್ರಿಗೆ ಒಂಥರ ಇದು ಹಪ್ಳ ಥರ ಇರಬೇಕು, ಆ ಥರ ಗಟ್ಟಿಗಿದ್ರೆ ಅವ್ರಿಗಿಷ್ಟ. ನನಗೂ ಪೂರಿಗೆ ಉಬ್ಬಿಗಿದ್ರೇ ಚಂದ, ಅದು ಮೆತ್ತಗೆ ಚೆನ್ನಾಗಿರುತ್ತೆ. ಇನ್ನು ನನ್ನ ತಮ್ಮ ಹೆಂಗಿದ್ರು ಹಂಗೆ ತಿಂತಾನೆ ಅಲ್ಲೇನಾ? ಈಗ ನೋಡಿ ಫ್ರೆಂಡ್ಸ್, ಇಷ್ಟು ಇಟ್ಟುಬಿಟ್ಟು ಪೂಜೆ ಮಾಡೋದು.
ಎಲ್ಲೋಯ್ತದು ಇಲ್ವೇ?
ಅರಿಶಿನ ಕುಂಕುಮದ ಗಂಟೆ ಆಡಿಸಿಲ್ಲ,
ಇರ್ಲಿ ಬಿಡುವ.
ಇನ್ನೊಂದ್ಸತಿ ಪೂಜೆ ಮಾಡು, ಪೂಜೆ ಮಾಡು. ಅರಿಶಿನ ಕುಂಕುಮ ಹಾಕಿದ್ದೀರ, ಹೋಗಮ್ಮ ಮಾಡೋ, ಪೂಜೆ ಮಾಡು.
ಇರು.
ಗಂಟೆ ಆಡಿಸು. ಸೂರ್ಯ ಮುಕ್ಕೊಳ್ರಿ ಚೆನ್ನಾಗಿ, ಕೊಡಿ ಇವಳ ಕೈಲಿ ಮಾಡಲಿ. ಗಂಟೆ ಆಡಿಸು. ಹ್ಞೂ ಮಾಡು, ಮುಕ್ಕೋ ಚೆನ್ನಾಗಿ ಸೂರ್ಯನಿಗೆ. ಒಂದು ರೌಂಡ್ ತಿರ್ಗಂಗೆ
ಯಾವ ಕಡೆಯಿಂದ?
ಹಿಂಗೆ ತಿರ್ಗಿ ಹಿಂಗೆ ಹಂಗೆ ರೌಂಡ್ ಹಾಕು, ಮಾಮೂಲಿ ರೌಂಡ್ ಹಾಕ್ತೀಯಲ್ಲ ಹಂಗೆ.
ನಾನು ಹಾಕಿದ್ದು ಮಾಡಿಲ್ಲ.
ಹ್ಞೂ
ಹ್ಞೂ ಹಾಂ.
ಗಂಟೆ ಆಡ್ಸು. ಬೆಳಗ್ಗೆ ದೋಸೆ ತಿಂದಿದ್ಯಾ ತಾನೇ? ಇವ್ನು ಮಾಡಿಲ್ಲ ಪೂಜೆ. ಭಾಷಕ
ಹಿಂದೆ ನೋಡಿ, ಕಾಯಿ ಹೊಡೆಯುತ್ತೆ ಹಿಂದೆ ನೋಡಿ.
ಜೋರಾಗಿ ಆಡ್ಸಮ್ಮ.
ಇನ್ನೆಷ್ಟು ಜೋರಾಗ ಹಿಂದೆ ನೋಡಿ.
ಕರ್ಪೂರ ಅಂಟಿಸ್ಬಿಟ್ಟು ಕಾಯಿ ಹೊಡಿ. ಹ್ಞೂ, ಚೆನ್ನಾಗಿ ಹೊಡಿತಾ? ಅದ್ರ ಮೇಲೆ ಹಾಕ್ತೀರ್ಥ. ಹ್ಞೂ, ಗ್ಲಾಸಲ್ಲಿ ಇಲ್ವಾ? ಹ್ಞೂ, ಹಂಗೆ ಇಟ್ಬಿಡು. ಎಲ್ಲ ಅಲ್ಲೇ ಚೆಲ್ಬಿಟ್ಟೆ. ಇಲ್ಲಿ ಇಲ್ಲಿ ಮುಂದೆ ಇಡು, ಬಾಳೆಹಣ್ಣು ಪಕ್ಕ. ಹಾಂ, ಅಲ್ಲಿಡು, ಕೆಳಗಡೆ ಇಡು, ಅದ್ರ ಮೇಲೆ ಪರವಾಗಿಲ್ಲ. ಹ್ಞೂ, ಅರಶಿನ ಕುಂಕುಮ ಇಟ್ಟಿಡು, ಅರಶಿನ ಕುಂಕುಮ ಇಡ್ತೀನಿ.
ಅರಿಶಿನ ಕುಂಕುಮ.
ಹ್ಞೂ, ಅಷ್ಟೇ. ಕಡ್ಡಿ ಅದ್ರಲ್ಲಿ ಸಿಗಿಸ್ಬಿಡು, ಬಾಳೆಹಣ್ಣಲ್ಲಿ ಸಿಕ್ಸು ಕಡ್ಡಿ. ಸೌಂಡೇ ಬರಲ್ಲ ಅದು ಗಂಟೆ. ಹಾಂ, ಇವಾಗ ಸೌಂಡ್ ಬಂತು. ಬೆಳಗ್ಗೆಯಿಂದ ಉಪವಾಸ ಇದ್ರಲ್ಲ, ಅದಕ್ಕೆ 2 ದೋಸೆ ತಿಂದು ಉಪವಾಸ ಇದ್ದವರೆಲ್ಲರೂ, ಅದಕ್ಕೆ ಸೌಂಡ್ ಬರ್ತಾ ಇಲ್ಲ ಗಂಟೆ.
ಆಮೇಲೆ ಆ ಕಡೆ ಕಾಲು ನೋವು.
ಇನ್ನೊಂದು ಸತಿ ಮಾಡಿಲ್ಲ. ಬಾ, ಅಪ್ಪನ ಜೊತೆ ಪೂಜೆ ಮಾಡು, ಆಮೇಲೆ ಡ್ಯಾನ್ಸ್ ಆಡುವಂತೆ.
ಬಂತು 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 ಬಂತು.
ಆವಾಗಲೇ ಒಂಚೂರು ಇರಲಿಲ್ಲ ತೀರ್ಥ.
ನಾವು ಹೋಲ್ ಮಾಡಿದ್ದೋ ಎಲ್ಲಿ ಬರ್ತಾ ಇರೋದೋ ಎಲ್ಲಿ ಅದು.
ನೀವು ಅಪ್ಪಂಗೆ ತೆಂಗಿನಕಾಯಿ ಹೊಡೆಯಕ್ಕೆ ಬರಲ್ಲ, ನೀನು ನೋಡಿ.
Wow, super.
ಕರ್ಪೂರ ಹ್ಞೂ ಕೊಡು. ಮಂಗಳಾರತಿ ತೀರ್ಥ ಎಲ್ಲೂ ಬೀಳಲ್ಲ. ಆ ಕವರ್ ತೆಗಿಯಮ್ಮ, ಕವರ್ ಅಲ್ಲೇ ಐತೆ. ಹಂಗೆ ಮಾಡ್ತಾವಳು.
ಪಿನ್ ಹಾಕ್ಬಿಟ್ಟಿದ್ಯಾ ಅದಕ್ಕೆ.
ಕವರ್ ತೆಗಿ. ಕಸ ಹಾಕ್ಬೇಕಾ ಪೂಜಾರಿಗೆ? ಹ್ಞೂ, ಕುಡಿ.